ಡಾಕ್ಟರ್, ಎಕ್ವಿಪ್ಮೆಂಟ್ಸ್ ಏನೋ ತರಿಸ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ಚಾರಿಟಿಯಿಂದ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿಸಿದ್ದೀನಿ, ಬಂತಾ?
ಅಮೌಂಟ್ ಬಂದಿದೆ ಮೇಡಮ್. ಎಕ್ವಿಪ್ಮೆಂಟ್ ಕೂಡ ಇನ್ ಎರಡು ದಿನದಲ್ಲಿ ಬರುತ್ತೆ.
ಪಾರ್ವತಿ.
ಸರ್, ನೀವೆಲ್ಲ ಇಲ್ಲೇ ಇರಿ. ಸರ್, ನೀವು ಹೋಗಿ ಕೌಂಟರಲ್ಲಿ ಕ್ಯಾಶ್ ಕಟ್ಬಿಡಿ.
ಇನ್ನೂ ಎಷ್ಟು ಜನ ಪೇಷಂಟ್ಸ್ಗೆ ಹಾರ್ಟ್ ಸರ್ಜರಿ ಮಾಡಬೇಕಾಗಿದೆ?
ಸದ್ಯಕ್ಕೆ ಐದು ಜನ ಇದ್ದಾರೆ ಮೇಡಮ್. ಅವ್ರಿಗೆ ಪೇಸ್ ಮೇಕರ್ನ ಇಂಪ್ಲಾಂಟ್ ಮಾಡಬೇಕು.
ಕೂಡಲೇ ಅವ್ರಿಗೆ ಬೇಕಾಗಿರೋ ಸರ್ಜರಿ ಏರ್ಪಾಟ್ ಮಾಡಿದ್ದೀರಾ? ಅದಕ್ಕೇನಾದರೂ ಅಮೌಂಟ್ ಬೇಕಾಗತ್ತಾ?
ಆಹಾ, ಇಲ್ಲ ಮೇಡಮ್. ಆಲ್ರೆಡಿ ನೀವು ಪ್ರತಿ ತಿಂಗಳು ಫಂಡ್ಸ್ ಕೊಡ್ತಾ ಇದ್ದೀರಲ್ಲ, ಸಫಿಷಿಯಂಟ್ ಆಗೇ ಇದೆ.
ಒಳ್ಳೇದು.
ನೀವು ಬನ್ನಿ.
ಸುಭದ್ರ, ಒಂದ್ಸಲ ಚಂದ್ರಂಗ್ ಫೋನ್ ಮಾಡಿ ಈ ವಿಷಯ ಹೇಳು, ಅವಳು ಬರ್ತಾಳೆ.
ಆಗ್ಲಿ ಅಕ್ಕ.
ಹಲೋ ಅಮ್ಮ, ಹೇಗಿದ್ಯಾ?
ಚಂದ್ರ, ನಾವೆಲ್ಲ ಇಲ್ಲೇ ಇದ್ದೀವಿ.
ಈ ಊರಲ್ಲಿ ಏನ್ ಮಾಡ್ತಿದ್ಯಮ್ಮ?
ನಿಮ್ಮ ಅಜ್ಜಿಗೆ ತುಂಬಾ ಸೀರಿಯಸ್ ಆಗಿದೆ ಅಮ್ಮ. ನಿಮ್ ದೊಡ್ಡಪ್ಪ ಮತ್ತೆ ಅಣ್ಣ ಎಲ್ಲರೂ ಸೇರಿ ಹಾಸ್ಪಿಟಲ್ಗೆ ಕರ್ಕೊಂಬಂದ್ವಿ.
ಯಾವ ಹಾಸ್ಪಿಟ್ಲ್ ಅಮ್ಮ? ಇವಾಗ ಅಜ್ಜಿ ಹೇಗಿದ್ದಾರೆ?
ಡಾಕ್ಟರ್ ಒಳಗ್ ಕರ್ಕೊಂಡು ಹೋಗಿದ್ದಾರೆ, ಇನ್ನು ಯಾವ್ದ್ರ ಬಗ್ಗೆನೂ ಹೇಳಿಲ್ಲ. ನೀನ್ ಬೇಗ ಬಾ ಅಮ್ಮ.
ಹಾ ಅಮ್ಮ, ನಾನು ಈಗಲೇ ಹೊರಟು ಬರ್ತೀನಿ.
ಮಧು, ಏನಾಯ್ತು?
ಅಜ್ಜಿಗೆ ಸೀರಿಯಸ್ ಆಗಿದೆಯಂತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದಾರಂತೆ.
ಹೌದಾ? ಮತ್ತಿನ್ನೂ ಇಲ್ಲೇ ಇದೆಯಲ್ಲ, ಬೇಗ ಹೊರಡು.
ಹಾ,
ಪೇಷಂಟ್ ಹೆಸರು ಪಾರ್ವತಿ. ಈ ದುಡ್ಡು ತಗೊಳ್ಳಿ.
ನಿನ್ನೆವರೆಗೂ ಚೆನ್ನಾಗಿ ಓಡಾಡ್ಕೊಂಡಿದ್ರು, ಇದ್ದಕ್ಕಿದ್ದ ಹಾಗೆ ಅತ್ತೆ ಅವ್ರಿಗೆ ಹೀಗೆ ಯಾಕಾಯ್ತಕ್ಕ?
ಏನ್ ಮಾಡೋಕ್ಕಾಗುತ್ತೆ ಸುಭದ್ರ, ವಯಸ್ಸಾಗಿರೋರವರು. ದಿನೇ ದಿನೇ ಅವ್ರಿಗೆ ನಮ್ಮ ಚಂದ್ರಕಲನ್ ಬಗ್ಗೆ ಯೋಚನೆ ಜಾಸ್ತಿ ಆಗೋಗಿದೆ. ಅವ್ರಿಗದು ತಡ್ಕೊಳಕ್ಕಾಗ್ತಿಲ್ಲ.